Hi guys, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಸ್ವಲ್ಪ ಸಂಕ್ರಾಂತಿ ಹಬ್ಬದ ಸ್ಪೆಷಾಲಿಟಿನ ಏನು ಅಂತ ತಿಳ್ಕೊಳ್ಳೋಣ. ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಹಿಂದೂ ಧರ್ಮದವರಿಗೆ ಇದು ಒಂದು ಪ್ರಮುಖವಾದಂಥ ಹಬ್ಬ ಅಂತಲೇ ಹೇಳ್ಬೋದು. ಈ ಹಬ್ಬನ Karnataka, ಆಂಧ್ರ ಪ್ರದೇಶ ಮತ್ತು ತಮಿಳ್ನಾಡಂಥ ರಾಷ್ಟ್ರಗಳಲ್ಲಿ, ತಮಿಳ್ನಾಡು ಇಲ್ಲೆಲ್ಲ ಈ ಹಬ್ಬನ ಜೋರಾಗಿ ಮಾಡ್ತಾರೆ. ಈ ಹಬ್ಬನ Karnataka, ಆಂಧ್ರ ಪ್ರದೇಶ ಮತ್ತು ತಮಿಳ್ನಾಡು ಇಲ್ಲೆಲ್ಲನೂ ಜೋರಾಗಿ ಆಚರಿಸ್ತೀವಿ ಅಂತಲೇ ಹೇಳ್ಬೋದು. ಈ ಹಬ್ಬನ ನಾವು ವೈಜ್ಞಾನಿಕ ರೀತಿಯಲ್ಲಿ ನೋಡೋದಾಯಿತು ಅಂತಂದರೆ ಈ ಸಮಯದಲ್ಲಿ ನಮಗೆ ಚಳಿ ಹೆಚ್ಚು ಇರುತ್ತೆ. ಎಳ್ಳು, ಬೆಲ್ಲ ಇವೆಲ್ಲ ದೇಹದ ಉಷ್ಣತೆಯನ್ನು ಹೆಚ್ಚು ಮಾಡಿ ನಮ್ಮ ಚರ್ಮದ ಕಾಂತಿಯನ್ನು ಸಮೇತ ಜಾಸ್ತಿ ಮಾಡುತ್ತೆ. ಈ ಸಮಯದಲ್ಲಿ ಸೂರ್ಯ ತನ್ನ ಪಥನ ಬದಲಾಯಿಸ್ತಾನೆ ಅಥವಾ ಸೂರ್ಯ ತನ್ನ ಮಗನಾದ ಶನಿಯನ್ನು ಭೇಟಿ ಮಾಡ್ತಾನೆ ಅಂತಲೇ ಹೇಳ್ತಾರೆ. ಈ ಹಬ್ಬನ Karnataka, ಆಂಧ್ರ ಪ್ರದೇಶ, ತಮಿಳ್ನಾಡಾಗಿರ್ಬೋದು, ಕೇರಳ ಆಗಿರ್ಬೋದು, ಇಲ್ಲೆಲ್ಲ ಜೋರಾಗಿಯೇ ಆಚರಿಸ್ತೀವಿ. ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂರ್ಯ ನಿರಾಯಣ ಮಕರ ರಾಶಿಯನ್ನು ಪ್ರವೇಶಿಸ್ತಾನೆ. ಅದರಿಂದಾಗಿ ಇದಕ್ಕೆ ಮಕರ ಸಂಕ್ರಾಂತಿ ಅಂತ ಹೇಳ್ತೀವಿ. ಹಿಂದಿನ ಕಾಲದಲ್ಲೆಲ್ಲ ಕ್ಯಾಲೆಂಡರ್ ಆಗಿರ್ಬೋದು, ವಾಚ್ ಆಗಿರ್ಬೋದು ಇರಲಿಲ್ಲ. ಆಗೆಲ್ಲ ಇದನ್ನು ಉತ್ತರಾಯಣ ಅಥವಾ ಸೂರ್ಯ ಉತ್ತರ ದಿಕ್ಕಿನ ಕಡೆ ಪಯಣನ ಸ್ಟಾರ್ಟ್ ಮಾಡ್ತಾನೆ. ಅದರ ಸಲುವಾಗಿ ಭೂಮಿಯ ಉತ್ತರಾರ್ಧ ಗೋಳದಲ್ಲಿ ಚಳಿ ಮತ್ತು ಬೆಚ್ಚಗಿನ ವಾತಾವರಣ ಸ್ಟಾರ್ಟ್ ಆಗುತ್ತೆ. ಸೊ ಇದೇ ಸಮಯನ ಬೆಳೆನ ಕಟಾವಿನ ಕಾಲನೂ ಸ್ಟಾರ್ಟ್ ಆಗುತ್ತೆ ಅಂತ ಕಂಡುಹಿಡಿತಾ ಇದ್ರು. ನಮ್ಮ Karnataka ದಲ್ಲಿ ಇದನ್ನು ಎಳ್ಳಮಾವಾಸ್ಯೆಯಿಂದನೇ ಮಾಡ್ತಾರೆ. ಎಳ್ಳಮಾವಾಸ್ಯೆ ದಿನ ಚರಗ ಚೆಲ್ಲಿ ಹೊಲದಲ್ಲಿ ಎಲ್ಲ ಸಂಬಂಧಿಕರು, ಸ್ನೇಹಿತರು ಸೇರಿ ಹೊಲದಲ್ಲಿ ಊಟ ಮಾಡಿ ಬರ್ತಾರೆ. ಆಮೇಲೆ 14ನೇ ತಾರೀಕು ಭೋಗಿ ದಿನ ಎಲ್ಲ ಕಾಳಿನ ಎಲ್ಲ ತರಕಾರಿನ ಮಿಕ್ಸ್ ಮಾಡಿರ್ತಕ್ಕಂಥ ಪಲ್ಯನ ಮಾಡಿ ಸಜ್ಜೆ ರೊಟ್ಟಿನ ಮಾಡಿ ಹಳ್ಳಿ ಊಟನ ಮನೇಲಿ ಮಾಡ್ತೀವಿ. ಭೋಗಿಯ ದಿನ ಎಳ್ಳನ್ನು ಚೆನ್ನಾಗಿ ಕುಟ್ಟಿ ಅದನ್ನು ಎಣ್ಣೆಲಿ ಮಿಕ್ಸ್ ಮಾಡಿ ಹಚ್ಕೊಂಡು ಸ್ನಾನ ಮಾಡ್ತೀವಿ. ಆಮೇಲೆ ಎಳ್ಳು, ಬೆಲ್ಲ, ಕಬ್ಬನ್ನು ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇದನ್ನೆಲ್ಲನೂ ಸ್ನೇಹಿತರಿಗೆ ಹಂಚಿ ನಾವು ಹಬ್ಬದ ಶುಭಾಶಯಗಳನ್ನ ಹೇಳ್ತೀವಿ. ಇನ್ನು ತಮಿಳ್ನಾಡಿನ ಬಗ್ಗೆ ಹೇಳಬೇಕು ಅಂತಂದರೆ ಅಲ್ಲಿ ಈ ಹಬ್ಬನ ಪೊಂಗಲ್ ಅಂತ ಕರೀತಾರೆ. ಇದನ್ನು ಅಲ್ಲಿ 4 ದಿನಗಳ ಕಾಲ ನಡೆಸ್ತಾರೆ. ಹೊಸ ಬಟ್ಟೆ ತೊಟ್ಕೊಂಡು ಸಮೃದ್ಧಿಯ ಸಂಕೇತವಾಗಿ ಹಾಲು, ಬೆಲ್ಲ ಪಾತ್ರೆಯಲ್ಲಿ ಕುದಿಸಿ ಉಕ್ಕಿಸ್ತಾರೆ. ಆಮೇಲೆ ಗೋಪೂಜೆ ಆಗಿರ್ಬೋದು, ಗೂಳಿಗಳ ಆಟ ಆಗಿರ್ಬೋದು, ಇದನ್ನೆಲ್ಲ ಮಾಡಿ ಆಚರಿಸ್ತಾರೆ. ಇನ್ನು ಕೇರಳಕ್ಕೆ ಬಂದರೆ ನಮಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ಕೇರಳದಲ್ಲಿ ಮಕರ ಸಂಕ್ರಾಂತಿ ದಿನ ಶಬರಿಮಲೆಯಲ್ಲಿ ಕಾಣುವ ಮಕರ ಜ್ಯೋತಿಗೆ ಹೆಚ್ಚಿನ ನಾವು ಇಂಪಾರ್ಟೆನ್ಸ್ ಕೊಡ್ತಾರೆ. ಇನ್ನು ಮಹಾರಾಷ್ಟ್ರದಲ್ಲಿ ಈ ಹಬ್ಬನ ಯಾವ ಥರ ಮಾಡ್ತಾರೆ ಅಂತಂದರೆ, ಎಳ್ಳಿನ ಉಂಡೆ ಆಗಿರ್ಬೋದು, ಶೇಂಗಾ ಉಂಡೆ ಆಗಿರ್ಬೋದು, ಇದನ್ನೆಲ್ಲ ಹಂಚಿ ಸಂಕ್ರಾಂತಿಯ ವಿಶಸ್ನ ಮಾಡ್ತಾರೆ. ಆಮೇಲೆ ಇಲ್ಲಿಯ ಸ್ಪೆಷಾಲಿಟಿ ಏನು ಅಂತಂದರೆ, ಸಣ್ಣ ಮಕ್ಕಳಿಗೆ ಹಣ್ಣು ಎರೆಯೋದು ಅಂತಂತಾರೆ. ಇವತ್ತಿನ ದಿನ ಮಂಡಕ್ಕಿ ಅದರಲ್ಲಿ ಹಣ್ಣುಗಳನ್ನ ಎಲ್ಲ ಮಿಕ್ಸ್ ಮಾಡಿ, ಚಾಕ್ಲೇಟ್ನೆಲ್ಲ ಮಿಕ್ಸ್ ಮಾಡಿ ಅದನ್ನು ಒಂದು ಫಂಕ್ಷನ್ ಥರ ಮಾಡ್ತಾರೆ. ಅಥವಾ ಹೆಣ್ಮಕ್ಳಿಗೆ ಹಳದಿ ಕುಂಕುಮ ಅಂತೇಳಿ ಕರೆದು ಹಳದಿ ಕುಂಕುಮನ ಕೊಟ್ಟು ಅವರಿಗೆ ಒಂದು ಸಣ್ಣ ಕಾಣಿಕೆಯನ್ನು ಕೊಡ್ತಾರೆ. ಈ ಹಬ್ಬಕ್ಕೆ ಕೆಲವರು ಧನ ಸಹಾಯ ಆಗಿರ್ಬೋದು, ಅನ್ನದಾನ ಆಗಿರ್ಬೋದು, ತಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ದಾನ ಮಾಡಿನೂ ಆಚರಿಸ್ತಾರೆ. ಸೊ ಫೈನಲಿ ಏನು ಅಂತಂದರೆ, ಎಲ್ಲ ಹಬ್ಬಗಳಲ್ಲಿ ನಮ್ಮ ಸಂಕ್ರಾಂತಿ ಮುಖ್ಯವಾದ ಹಬ್ಬ ಅಂತಲೇ ಹೇಳ್ಬೋದು. ಈ ಹಬ್ಬನ ನಾವೆಲ್ಲರೂ ಖುಷಿ ಖುಷಿಯಾಗಿ ಆಚರಿಸೋಣ ಅಂತ ಹೇಳ್ತಾ, ಮಾತಾಡಿದ್ರಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮಿಸಿ ಅಂತ ಹೇಳ್ತಾ, ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನು ಕೂಡ ಪುಣೆಯಲ್ಲಿ ನನ್ನ ಮಗಳ ಬೋರ್ ನಹಾನ್ನ ಯಾವ ಥರ ಸೆಲೆಬ್ರೇಟ್ ಮಾಡಿದೆ ಅಂತ ನಾಳೆ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿ ತನಕ ಬಾಯ್.